ನೂತನ ಪ್ರಾರಂಭೋತ್ಸವ ತಾಡಿಗೋಳ್ ಕ್ರಾಸ್ ಬಳಿ ಹೆಸರು ಪಡೆದ Mayura Bakery ಮತ್ತು ಸ್ವೀಟ್ಸ್ ಗ್ರಾಹಕರಿಗೆ ಉತ್ತಮ ಗುಣಮಟ್ಟ ಹಾಗೂ ರುಚಿಕರ ಎಲ್ಲ ಪದಾರ್ಥಗಳು ಸಿಗಲಿದೆ ಹಾಗೂ ಎಲ್ಲಾ ರೀತಿಯ ತಂಪಾದ ಜ್ಯೂಸ್ ಮತ್ತು ಗ್ರಾಹಕರಿಗೆ ಬೇಕಾದ ಎಲ್ಲ ರೀತಿಯ ಸಹಕರಿಸುತ್ತೇವೆ. 2026 ಹೊಸ ವರ್ಷ ಪ್ರಯುಕ್ತ ಗ್ರಾಹಕರಿಗೆ ವಿವಿಧ ರೀತಿಯ ಸ್ಪೆಷಲ್ ಕೇಕ್ ತಯಾರಿ ಮಾಡಲಾಗುತ್ತದೆ ಎಂಬುದಾಗಿ ಮಯೂರಿ ಬೇಕರಿ ಮಾಲೀಕರು ಹಾಗೂ ಸಿಬ್ಬಂದಿ ವರ್ಗದವರು ಈ ಪ್ರಾರಂಭೋತ್ಸವ ದಿನ ಎಲ್ಲಾ ರೀತಿಯ ಸಲಹೆಗಳು ತಿಳಿಸಿದರು. ಮಯೂರಿ ಬೇಕರಿ ಸಿಬ್ಬಂದಿ ವರ್ಗ ಉತ್ತಮ ಪದಾರ್ಥಗಳು, ಗುಣಮಟ್ಟ ಹಾಗೂ ಎಲ್ಲಾ ಬೇಕರಿ ಐಟಮ್ಸ್ ಸಿಗಲಿದೆ. ಎಲ್ಲಾ ಗ್ರಾಹಕರು ಒಮ್ಮೆ ಭೇಟಿ ಮಾಡಿ ತಮಗೆ ಇಷ್ಟವಾದ ಪದಾರ್ಥಗಳನ್ನು ಹೊಸ ವರ್ಷದ ಸ್ಪೆಷಲ್ ಕೇಕ್ ಆರ್ಡರ್ ಲಭ್ಯವಿದೆ ಹಾಗೂ ಎಲ್ಲಾ ಶುಭ ಕಾರ್ಯಕ್ರಮಗಳಿಗೆ ಸ್ಪೆಷಲ್ ಕೇಕ್ ತಯಾರಿ ಮಾಡಲಾಗುತ್ತದೆ.
ಸರ್,
ನಮ್ದು Mayura Bakery Srinivasapuram 3 ಇದೆ. ಇವತ್ತು 1ನೇ ಜನವರಿ 31 ಬೆಳಿಗ್ಗೆ 3ನೇ ಕ್ರಾಸಲ್ಲಿ ಒಂದು ಅಂಗಡಿ ಹೊಸದು ಓಪನ್ ಆಗಿದೆ. ಅದು ನಮ್ದು ಬ್ರಾಂಚ್ ತುಂಬ ಇದೆ, ಕೋಲಾರಲ್ಲಿ ಇದೆ, ಮತ್ತೆ ಬೆಂಗಳೂರು ಇದೆ. ಐಟಮ್ಸ್ ಎಲ್ಲ ಚೆನ್ನಾಗಿ ಕೊಡ್ತಾರೆ. ಯಾರು ಯಾವ ಥರ ಐಟಮ್ಸ್ ಎಲ್ಲ ಬೇಕಂದ್ರೆ ಕಾಲ್ ಮಾಡಿ.
ಸರ್, ಈ ದಿನ ತಾಡಿಗೋಳ್ ಕ್ರಾಸ್ ಅಲ್ಲಿ ಒಂದು ಮಯೂರ್ ಬೇಕರಿ ಓಪನ್ ಮಾಡಿದ್ರಲ್ಲ, ಈಗಾಗಲೇ ಶ್ರೀನಿವಾಸಪುರದಲ್ಲಿ ಸುಮಾರು ಮಯೂರ್ ಬೇಕರಿ ಇದೆ.
ಈ ಬೇಕರಿ
ಎಲ್ಲ ಗ್ರಾಹಕರು ಜನರು ಬರ್ತಾ ಇದ್ರಲ್ಲ, ಒಂದು ಐಟಮ್ಸ್ ಆಗ್ಲಿ ಬೇರೆ ಐಟಮ್ ಅಲ್ಲಿ ಯಾವ ರೀತಿ ಇರುತ್ತೆ ನಿಮ್ಮ ಒಂದು ಮಯೂರ್ ಬೇಕರಿ?
Mayura Bakery ಸಿಕ್ಕದಾ? ನಮ್ದು ಸ್ಪೆಷಲ್ ಐಟಮ್ ಇದೆ ತುಂಬದು. ಪ್ಲೇ ಅದು dry fruit cake, banana cake, butter cake ಅದೆಲ್ಲ ಬೇರೆ ಅಂಗಡಿ ಸಿಕ್ಕಲ್ಲ. ಬೇರೆ ಬೇಕರಿ
ಏನೇನು ಐಟಮ್ ಸಿಗುತ್ತೆ ನಿಮ್ಮ ಒಂದು ಮಯೂರ್ ಬೇಕರಿಯಲ್ಲಿ?
Mayura Bakeryಲಿ items, bakery items
ഇങ്ങോട്ട് വരണമെന്ന് പറയണം.
Special item, special sweets ಎಲ್ಲ ಸ್ಪೆಷಲ್ ಮಾಡ್ಕೊಡ್ತಾರೆ. ಮತ್ತೆ ಕೇಕು, ಐಸ್ ಕೇಕ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ಕೊಡ್ತಾರೆ.
ಈ ತಾಡಿಗೋಳ್ ಕ್ರಾಸ್ ಭಾಗದ ಎಲ್ಲಾ ಜನರಿಗೆ ನಿಮ್ಮ ಮಯೂರ್ ಬೇಕರಿಯಲ್ಲಿ ಎಲ್ಲಾ ರೀತಿಯ ಒಳ್ಳೆಯ ಒಂದು ಶುದ್ಧವಾದ ಪದಾರ್ಥಗಳು ಫ್ರೆಶ್ ಆಗಿ ಸಿಗುತ್ತೆ.
ಹಾ, ನಮ್ಮ ಅಂಗಡಿಗೆ ಎಲ್ಲ ಐಟಮ್ ಫ್ರೆಶ್ ಆಗಿ ಮಾಡ್ಕೊಡ್ತಾರೆ. ಲೈವ್ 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 ತೋರಿಸಿದ್ರೆ ತೋರಿಸ್ತೀನಿ. ಎಲ್ಲ ಐಟಮ್ ಫ್ರೆಶ್ ಆಗಿದೆ, ಸ್ಟಾಫ್ಗಳು ಎಲ್ಲ ನೀಟಾಗಿರುತ್ತೆ.
ತಮ್ಮ ಹೆಸರು ಹೇಳಿ.
ನನ್ನ ಯಾರು? ಪ್ರಕಾಶ್.
ಫೋಟೋ ಕೇಳಿ.